ನಮಸ್ಕಾರ, ಶ್ರೀನಿವಾಸ್ ಮೂರ್ತಿ, ಯೋಗ ಭಾರತಿ. ಕಣ್ಣು ನಮಗೆ ಎಷ್ಟು ಮಹತ್ವದ್ದು ಅರ್ಥ ಮಾಡ್ಕೋಬೇಕಾದ್ರೆ ಒಂದು ಗಂಟೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೆಲಸ ಮಾಡಿ ತೋರಿಸಿ. ಮಲ್ಕೋಬೋದಷ್ಟೇ, ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಐದು ನಿಮಿಷನೂ ಸಹಿಸೋಕೆ ಸಾಧ್ಯ ಇಲ್ಲ. ಅದಕ್ಕೆ ಕಣ್ಣಿಗೆ ನಾವು ಎಷ್ಟು ಮಹತ್ವ ಕೊಡಬೇಕು, ಕಣ್ಣು ಚೆನ್ನಾಗಿ ಇಟ್ಕೊಳ್ಳೋಕೆ ಏನು ಮಾಡಬೇಕು, ಕಣ್ಣು ಇಲ್ದಿದ್ರೆ ಏನಾಗುತ್ತೆ ಅಂತ ಕುರುಡ್ರನ್ನ ಕೇಳಿ, ಎಷ್ಟು ಅವರ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ, ಅವರನ್ನು ಜಗತ್ತು ಹೇಗೆ ನೋಡುತ್ತೆ ಅದು ಕಲ್ಪನೆ ಮಾಡಿ. ಅದಕ್ಕೋಸ್ಕರ ಭಗವಂತ ಕೊಟ್ಟಂಥ ಕಣ್ಣನ್ನು ಹೇಗೆ ಉಳಿಸ್ಕೊಂಡು ಹೋಗೋದು, ನನಗೆ ತಿಳಿದಂಥ ಕೆಲವು ಪದ್ಧತಿಗಳು ಹೇಳ್ತೀನಿ. ಒಂದು ಸರಳ ಪದ್ಧತಿ ಅಂದರೆ, ಬೆಳಗ್ಗೆ ಎದ್ದು ಕೂಡಲೇ ನಮ್ಮ ಎಂಜಲನ್ನು ನಾಲಿಗೆಯಿಂದ ತಗೊಂಡು ಕಣ್ಣೊಳಗೆ ತಗೋಬೇಕು. ಅದರಿಂದ ಏನಾಗುತ್ತೆ, ನಮ್ಮ ಎಂಜಲು ತುಂಬ ಪರಿಣಾಮಕಾರಿ ಔಷಧ. ಕಣ್ಣಿಗೆ ಇಷ್ಟು ಸೂಕ್ಷ್ಮ ಔಷಧ ಇನ್ಯಾವುದೂ ಅಲ್ಲ. ಬಾಕಿ ಎಲ್ಲವೂ ನಂತರದ್ದು. ಗೋಮೂತ್ರ, ಈರುಳ್ಳಿ ರಸ, ಸ್ವಾಮಿ ರಾಮದೇವ್ಜಿ ಅದರದ್ದು ದೃಷ್ಟಿಯಿಂದ ಮಾಡಿದ್ದಾರೆ. ಇನ್ನು ಕಣ್ಣಿಗೆ ಶಕ್ತಿ ಕೊಡೋದು ಅಂದರೆ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಆ ನೀರಲ್ಲಿ ಸೂರ್ಯನ ನೋಡೋದು. ಹಾಗೆ ಹಸಿರು ಹುಲ್ಲಿನ ಮೇಲೆ ನಡೆಯೋದು. ಹಸಿರು ಕಣ್ಣಿಗೆ ಶಕ್ತಿ ಕೊಡುತ್ತೆ. ಹಾಗೆ ನಡೀತಾ ಇದ್ದಾಗ ಆ ಶಕ್ತಿಯಿಂದ ಕಣ್ಣಿನ ಕಾಂತಿ ಜಾಸ್ತಿ ಆಗುತ್ತೆ. ಕಣ್ಣಿಗೆ ಕಾಡಿಗೆ ಹಚ್ಕೊಳ್ಳೋದು, ಐ ಎಕ್ಸಸೈಸ್ಗೆ ಅಂತ ಹೇಳ್ತಾರೆ, ತ್ರಾಟಕ ಮಾಡೋದು. ಜ್ಯೋತಿ ತ್ರಾಟಕ ಅತ್ಯಂತ ಮಹತ್ವಪೂರ್ಣ, ಅದನ್ನು ಅಳವಡಿಸ್ಕೊಳ್ತಾ ಹೋಗಬೇಕು. ಬಾಕಿ ಆಕ್ಯುಪ್ರೆಷರ್ ಪಾಯಿಂಟ್ ಇದೆ. ಈ ಈ ಎರಡು ಕೈಗಳ ಈ ಎರಡು ಬೆರಳುಗಳ ನಡುವೆ, ತೋರು ಬೆರಳು ಮತ್ತು ನಡುವಿನ ಬೆರಳು, ಒಂದು ನಿಮಿಷ ಹೀಗೆ ಹೆಬ್ಬೆಟ್ಟಿನಿಂದ ಹೀಗೆ ಸುತ್ತಿಸ್ಬೇಕು ಎರಡು ಕೈಯಲ್ಲಿ.
ಒಂದು ನಿಮಿಷ ಸೀದಾ, ಒಂದು ನಿಮಿಷ ಉಲ್ಟ. ಅದರಿಂದ ಕಣ್ಣಿಗೆ ಶಕ್ತಿ ಕೊಡುವಂಥ ನರನಾಡಿಗಳು ತೆಕ್ಕೊಳ್ಳುತ್ತೆ. ಸ್ನಾನ ಮಾಡಬೇಕಾದ್ರೆ ನೀರು ತು ಹೊಟ್ ಬಾಯಲ್ಲಿ ತುಂಬಿ ನೀರು ಎರಚ್ಕೊಂಡಾಗ ಕಣ್ಣಿಗೆ, ಆಗ ಕಣ್ಣು ಚೆನ್ನಾಗಿ ತೊಳೆಯುತ್ತೆ, ಕಣ್ಣು ಚೆನ್ನಾಗಿ ಕೆಲಸ ಮಾಡುತ್ತೆ. ತ್ರಾಟಕ, I exercise, ಜ್ಯೋತಿ ತ್ರಾಟಕ ನಿರಂತರವಾಗಿ ಮಾಡಬೇಕು. ಮನೆ ಎಲ್ಲರೂ ಸೇರಿ ಮಾಡ್ಬೋದು. ತ್ರಾಟಕ ಅಂತೂ ನೀವು ಊಟ ಮಾಡಿದ ಮೇಲೆ ಮಾಡ್ಬೋದು. ಕಣ್ಣಿಗೆ ಎಲೋವೆರಾ, ಎಲೋವೆರಾನ ಕಣ್ಣಿಗೆ ಅಂದರೆ ಒಳಗಿನ ಭಾಗ ತಿರುಳು ಬಟ್ಟೆ ಮೇಲೆ ಕಟ್ಟಿ ಕಣ್ಣು ಕಟ್ಕೊಂಡ್ರೂ ಸಾಕು, ಕಣ್ಣಿಗೆ ತಂಪು ಸಿಗುತ್ತೆ. ಕಣ್ಣಿಗೆ ಬೇಕಾದ್ರೆ ತಂಪು, ಬಿಸಿ ಅಲ್ಲ. ಹೀಗೆ ಕಣ್ಣಿನ ದೃಷ್ಟಿಯಿಂದ ತುಂಬ ವಿಷಯಗಳನ್ನು ನೀವು ಜೋಡಿಸ್ಕೊಳ್ಳಿ. ನನಗೆ ತಿಳಿದ ವಿಷಯ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಜೈ ಶ್ರೀರಾಮ್, ವಂದೇ ಮಾತರಂ. ನೀವು ಕೊನೆಯ ಉಸಿರವರೆಗೂ ನೋಡ್ತಾ ಇರಿ. ಸತ್ತ ಮೇಲೂ ಕೂಡ ನೀವು ನೋಡ್ಬೋದು, ನಿಮ್ಮ ಕಣ್ಣು ಇನ್ನೊಬ್ಬರಿಗೆ ಕೊಟ್ಟ ಮೇಲೆ.